Hey fam, welcome back to my YouTube channel. Hope ಎಲ್ಲರೂ ಆರಾಮಾಗಿದ್ದೀರಾ ಅಂತ ತಿಳ್ಕೊಂಡು ನನ್ನ ಒಂದು ವಿಡಿಯೋನ ಶುರು ಮಾಡ್ತಾ ಇದ್ದೀನಿ. ವಿಡಿಯೋ ಶುರು ಮಾಡೋದಕ್ಕಿಂತ ಮುಂಚೆ ಯಾರೆಲ್ಲ ಇನ್ನು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಬೇಗ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆ್ಯಂಡ್ ಪಕ್ಕದಲ್ಲಿ ಕಾಣಿಸೋ ಬೆಲ್ ಐಕಾನ್ನ ಕೂಡ ಕ್ಲಿಕ್ ಮಾಡ್ಕೊಳ್ಳಿ. ನಾನು ಮಾಡುವಂಥ ಪ್ರತಿಯೊಂದು ವಿಡಿಯೋಸ್ ನೋಟಿಫಿಕೇಶನ್ ಕೂಡ ನಿಮಗೆ ಬರುತ್ತೆ. ಸೊ ಇವತ್ತೇನಂತ ಹೇಳಿದ್ರೆ ಸೆಲ್ಫ್ ಪ್ಯಾಂಪರಿಂಗ್ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡೆ, ಸ್ವಲ್ಪ ಫ್ರೀ ಇರೋದ್ರಿಂದ. ಸೊ ಇವತ್ತು ಮೆನಿಕ್ಯೂರ್, ಪೆಡಿಕ್ಯೂರ್ ಹಾಗೆ ಫೇಸ್ ಮಾಸ್ಕು ಮತ್ತು ಲಿಪ್ ಕೇರ್ನ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ಮನೇಲಿ ಸಿಗೋ ಇಂಗ್ರೀಡಿಯೆಂಟ್ಸಿಂದಲೇ ನಾನು ಸೆಲ್ಫ್ ಪ್ಯಾಂಪರಿಂಗ್ನ ಮಾಡ್ಕೊತಾ ಇದ್ದೀನಿ. ಸೊ ಇದು ನಿಮಗೆ ಕೂಡ ಯೂಸ್ಫುಲ್ ಆಗ್ಬೋದು ಅಂತ ಅನ್ಕೊತೀನಿ. ಸೊ ಮಂತ್ಲಿ ಒನ್ಸ್ ಈ ಥರ ಸೆಲ್ಫ್ ಪ್ಯಾಂಪರಿಂಗ್ ಮಾಡ್ಕೊಳ್ಳೋದ್ರಿಂದ ನಿಜವಾಗ್ಲೂ ತುಂಬಾ ಗ್ಲೋನೆಸ್ ಆಗಿರ್ತೀವಿ. ಮಂತ್ ಪೂರ್ತಿ ನಾವು ಅಷ್ಟೇ ಗ್ಲೋ ಆಗಿ ಕಾಣಿಸ್ತಾ ಇರ್ತೀವಿ. ಸೊ ಹಾಗಾಗಿ ಸೊ ಸಲೂನ್ಗೆ ಹೋಗ್ದೇ ಹೇಗೆ ಮೆನಿಕ್ಯೂರ್ ಪೆಡಿಕ್ಯೂರ್ ಮಾಡ್ಕೊಳ್ಳೋದು, ಸ್ಕಿನ್ ಬಗ್ಗೆ ಹೇಗೆ ಕೇರ್ ಮಾಡೋದು ಅಂತ ಹೇಳಿ ನಾನು ನಿಮಗೆ ಇವತ್ತು ತಿಳಿಸ್ಕೊಡ್ತಾ ಇದ್ದೀನಿ. ಬನ್ನಿ ವಿಡಿಯೋನ ಶುರು ಮಾಡೋಣ. ಸೊ ನಾನಿಲ್ಲಿ ಹೇರ್ ಬ್ಯಾಂಡ್, ಸೊ ಇದನ್ನು ಯಾವಾಗ ತೊಗೊಂಡು ಬಂದಿದ್ದು ಅಂತ ಹೇಳಿದ್ರೆ ಒಂದು ತ್ರೀ ಮಂತ್ಸ್ ಆಗಿರ್ಬೋದು. ಗೌಡಗೆರೆ ಚಾಮುಂಡೇಶ್ವರಿಗೆ ಹೋಗಿದ್ದು, ಚಾಮುಂಡೇಶ್ವರಿ ದೇವಸ್ಥಾನಕ್ಕೆ ಹೋಗಿದ್ದಾಗ, ಸೊ ಅಲ್ಲಿ ಹತ್ರದಲ್ಲಿ ಅದೇ ಜಾತ್ರೆ ಥರ ಮಾಡಿರ್ತಾರಲ್ಲ, ಸೊ ಅಲ್ಲಿ ಇದನ್ನ ತೊಗೊಂಡಿದ್ದು. ಇದ್ರ ಪ್ರೈಸ್ ಬಂದು ಸಿಕ್ಸ್ಟೀನು ಸೆವೆಂಟೀನು ಅಷ್ಟೇ ಇರೋದು. ಸೊ ಏರ್ ಬ್ಯಾಂಡ್ನ ಯೂಸ್ ಮಾಡ್ತಾಯಿದ್ದೆ. ಸೊ ಇದು ತುಂಬಾ ಪ್ರಿಟಿ ಪ್ರಿಟಿಯಾಗಿ ಚೆನ್ನಾಗಿ ಕಾಣಿಸ್ತಾಯಿದೆ. ಸೊ ಹಾಗಾಗಿ ನಾನು ಇದನ್ನು ತೊಗೊಂಡು ಬಂದೆ. ಸೊ ಇವತ್ತು ಇದನ್ನು ವೇರ್ ಮಾಡ್ತಾಯಿದ್ದೀನಿ. ಹೋಪ್ ಚೆನ್ನಾಗಿ ಕಾಣಿಸ್ತಾ ಇದ್ದೀನಿ ಅಂತ ಅನ್ಕೊತೀನಿ, ಪ್ರೀಟಿ ಪ್ರೀಟಿಯಾಗಿ. ಸೊ ಫಸ್ಟ್ ಇವಾಗ ಲಿಪ್ ಕೇರ್ನ ಮಾಡ್ಕೊಳ್ಳೋಣ. ನೀವು ನನ್ನ ಲಿಪ್ಸ್ನ ನೋಡ್ತಿರ್ಬೋದು ಎಷ್ಟು ಡಾರ್ಕ್ ಆಗಿದೆ ಆ್ಯಂಡ್ ಎಷ್ಟು ಡ್ರೈ ಆಗಿದೆ ಅಂತ ಹೇಳಿ. ಸೊ ಇವಾಗ ಲಿಪ್ ಕೇರ್ ಮಾಡ್ಕೊಳ್ಳೋದಕ್ಕೆ ನಮಗೆ ಮೇಯ್ನಾಗಿ ಬೇಕಾಗಿರೋದು ಏನು ಹನಿ ಮತ್ತು ಶುಗರು. ಸೊ ನಾನಿಲ್ಲಿ ತೊಗೊಂಡಿದ್ದೀನಿ ಹನಿ ಮತ್ತು ಶುಗರು. ಸೊ ಹನಿ ಇಲ್ಲ ಅಂತ ಹೇಳಿದರೆ ನೀವು ಟೊಮೊಟೊ ಬರುತ್ತಲ್ಲ, ಟೊಮೊಟೊ ರಸನ ಕೂಡ ನೀವು ತೊಗೊಬೋದು ಶುಗರ್ ಜೊತೆಗೆ. ಸೊ ಫಸ್ಟ್ ಈ ಥರ ಸ್ಕ್ರಬ್ನ ಮಾಡ್ಕೋಬೇಕು. ಸೊ ಲಿಪ್ಸ್ ಮೇಲೆ ಇವಾಗ ಸ್ಕ್ರಬ್ನ ಮಾಡ್ಕೊಳ್ಳಿ. ಸೊ ಈಗ ನೀವು ನನ್ನ ಲಿಪ್ಸ್ನ ನೋಡಿ, ಸೊ ಸ್ವಲ್ಪ ಬ್ರೈಟ್ ಕೂಡ ಆಗಿದೆ, ಹಾಗೆ ಡ್ರೈನೆಸ್ ಕೂಡ ಹೋಗಿದೆ. ಸೊ ನೋಡ್ತಾ ಇರ್ಬೋದು, ತುಂಬ ಚೆನ್ನಾಗಾಗಿದೆ. ಸೊ ನೆಕ್ಸ್ಟ್ ಮೆನಿಕ್ಯೂರ್ ಪೆಡಿಕ್ಯೂರ್ನ ಮಾಡ್ಕೊಳ್ಳೋಣ. ಇವತ್ತು ನಾನು ಸಲೂನ್ಗೆ ಹೋಗದೆ ಹೇಗೆ ಮನೇಲೆ ಮೆನಿಕ್ಯೂರ್ ಪೆಡಿಕ್ಯೂರ್ ಮಾಡ್ಕೊಳ್ಳೋದು ಅಂತ ಹೇಳಿ ನಾನು ಇವತ್ತು ನಿಮಗೆ ತಿಳಿಸ್ಕೊಡ್ತೀನಿ, ಬನ್ನಿ. ಸೊ ನಾನಿವಾಗ ಒಂದು ಟಬ್ನ ತೊಗೊಂಡಿದ್ದೀನಿ. ಇದರಲ್ಲಿ ನಾನು ಹಾಟ್ ವಾಟರ್ನ ಹಾಕಿದ್ದೀನಿ. ಸೊ ಇದು ಜಾಸ್ತಿ ಏನಂತ ಅಂದರೆ ಬಿಸಿನೂ ಇರಬಾರ್ದು, ಜಾಸ್ತಿ ಪೂರ ತಣ್ಣನೂ ಇರಬಾರ್ದು. ಸೊ ಉಗುರು ಬೆಚ್ಚಗಿರಬೇಕು ಈ ಒಂದು ನೀರು. ಸೊ ಇದಕ್ಕೆ ನಾನಿವಾಗ ಸೊ ಇದಕ್ಕೆ ನಾನಿಲ್ಲಿ ಸಾಲ್ಟ್ನ ಹಾಕ್ಕೊತಾ ಇದ್ದೀನಿ ಈ ಒಂದು ವಾಟರಿಗೆ. ಆ್ಯಂಡ್ ನೆಕ್ಸ್ಟ್ ಇಲ್ಲಿ ನಾನು ಬೇಕಿಂಗ್ ಸೋಡಾನ ಹಾಕ್ತಿದ್ದೀನಿ. ನೆಕ್ಸ್ಟು ನಾನಿಲ್ಲಿ ಶಾಂಪೂನ ಹಾಕ್ತಾಯಿದ್ದೀನಿ. ನೀವು ಶಾಂಪೂ ಇಲ್ಲ ಅಂದರೆ ಬಾಡಿ ವಾಶ್ ಜೆಲ್ ಕೂಡ ಬರುತ್ತೆ, ಸೊ ಅದನ್ನು ಕೂಡ ಹಾಕ್ಬೋದು. ಸೊ ಅದಿಲ್ಲ ಅಂತ ಹೇಳಿದರೆ ನೀವು ಡೈಲಿ ಯೂಸ್ ಮಾಡೋವಂಥ ಶಾಂಪೂನ ಕೂಡ ಹಾಕೊಬಹುದು. ಸೊ ಇವಾಗ ಈ ಕೈಯಲ್ಲಿ ಹೀಗೆ ಹೀಗೆ ಮಾಡಿ, ಯಾಕಂತಂದರೆ ಸ್ವಲ್ಪ ನೊರೆ ನೊರೆ ಬರಬೇಕು. ಸೊ ನೆಕ್ಸ್ಟು ಇದ್ರೊಳಗಡೆ ನಮ್ಮ ಲೆಗ್ ಆ್ಯಂಡ್ ಹ್ಯಾಂಡ್ನ ಕೂಡ ಹಾಕಬೇಕಾಗಿರುತ್ತೆ. ಹೀಗೆ. ಸೊ ಎಲ್ಲ ಆದಮೇಲೆ ನನ್ನ ಕಾಲು ಬಂದು ಈ ಥರ ಇದೆ. ನೀವು ನೋಡ್ತಿರ್ಬೋದು ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಪ್ರಿಟಿಯಾಗಿ ಅಂತ ಹೇಳಿ. ಸೊ ಇವಾಗ ಇದಕ್ಕೆ ಇನ್ನೂ ಚೆನ್ನಾಗಿ ಕಾಣಿಸೋದಕ್ಕೆ ನೈಲ್ ಪೇಂಟ್ನ ಅಪ್ಲೈ ಮಾಡೋಣ. ಸೊ ನಾನಿಲ್ಲಿ ಇವತ್ತು ಬ್ರೌನ್ ಕಲರ್ ನೈಲ್ ಪೇಂಟ್ನ ತೊಗೊಂಡಿದ್ದೀನಿ. ಸೊ ಅಪ್ಲೈ ಮಾಡ್ತೀನಿ, ಹೇಗೆ ಕಾಣಿಸುತ್ತೆ ಅಂತ ನೋಡೋಣ. ಸೊ ನೈಲ್ ಪೇಂಟ್ ಅಪ್ಲೈ ಮಾಡಿದ್ಮೇಲೆ ನನ್ನ ನೈಲ್ಸ್ ಬಂದು ಈ ಥರ ಕಾಣಿಸ್ತಾ ಇದೆ. ಸೊ ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ. ಆ್ಯಂಡ್ ಇಲ್ಲಿ ಲೈಟಿಂಗ್ ಪ್ರಾಬ್ಲಮ್ ಇರೋದ್ರಿಂದ ಸ್ವಲ್ಪ ಬ್ಲ್ಯಾಕಾಗಿ ಕಾಣಿಸ್ತಿದೆ ಅಷ್ಟೇ. ಸೊ ಇವಾಗ ಮೆನಿಕ್ಯೂರ್ ಪೆಡಿಕ್ಯೂರ್ ಆಯಿತು. ಇವಾಗ ಫೇಸ್ ಮಾಸ್ಕ್ನ ಮಾಡ್ಕೊಳ್ಳೋಣ ಬನ್ನಿ. ಸೊ ಫೇಸ್ ಮಾಸ್ಕ್ ಮಾಡ್ಕೊಳ್ಳೋದಕ್ಕೆ ನಾನು ಏನೇನೆಲ್ಲ ಯೂಸ್ ಮಾಡ್ತೀನಿ ಅಂತ ತಿಳಿಸ್ಕೊಡ್ತೀನಿ. ಫಸ್ಟ್ ನಾನು ಮೊದಲಿಗೆ ಇಲ್ಲಿ ಕಡಲೆ ಹಿಟ್ಟು ಟೂ ಸ್ಪೂನ್ಸ್ ಹಾಕೋತಾ ಇದ್ದೀನಿ. ಟೂ ಸ್ಪೂನ್ ಹಾಕ್ಕೊಂಡಿದ್ದೀನಿ. ನಾನಿಲ್ಲಿ ಆಲೋವೆರಾ ಜೆಲ್ನ ತೊಗೊತಾ ಇದ್ದೀನಿ. ಸೊ ಇದನ್ನು ಸ್ವಲ್ಪ ಹಾಕೊತಾ ಇದ್ದೀನಿ. ನೆಕ್ಸ್ಟು ನಾನಿಲ್ಲಿ ಮೊಸರನ್ನ ತಗೊತಾ ಇದ್ದೀನಿ. ಈ ರೀತಿ ಇದೆ. ಸೊ ಇವಾಗ ಇದನ್ನ ಚೆನ್ನಾಗಿ ಕಲಿಸ್ಕೊಬೇಕು, ಮಿಕ್ಸ್ ಮಾಡ್ಕೊಬೇಕು ಚೆನ್ನಾಗಿ. ಸೊ ನೀವು ಗಿಡದಲ್ಲಿ ಸಿಗೋವಂಥ ಅಲೋವೆರಾ ಜೆಲ್ನೇ ಯೂಸ್ ಮಾಡ್ಬೋದು, ಇಲ್ಲ ಅಂತ ಹೇಳಿದ್ರೆ ಮಾರ್ಕೆಟಲ್ಲಿ ಸಿಗೋವಂಥ ಅಲೋವೆರಾ ಜೆಲ್ ಆದರೂ ಕೂಡ ಯೂಸ್ ಮಾಡಬಹುದು. ಮತ್ತು ಇದಕ್ಕೆ ನೀವು ಟರ್ಮರಿಕ್ನ ಕೂಡ ಯೂಸ್ ಮಾಡ್ಬೋದು. ನಾನಿಲ್ಲಿ ಯೂಸ್ ಮಾಡಿಲ್ಲ, ಸೊ ಸ್ಕಿಪ್ ಮಾಡಿಬಿಟ್ಟಿದ್ದೀನಿ. ನೀವು ಟರ್ಮರಿಕ್ನ ಕೂಡ ಯೂಸ್ ಮಾಡಬಹುದು. ಮೊಸರು ಇಲ್ಲ ಅಂತ ಹೇಳಿದರೆ ಹಾಲು ಯಾವುದಾದ್ರೂ ಯೂಸ್ ಮಾಡ್ಬೋದು ನೀವು ಬೇಸಿಗೆ. ಸೊ ಇವಾಗ ಇದನ್ನು ಡ್ರೈ ಆಗೋದಕ್ಕೆ ಬಿಡಿ. ಸೊ ಇವಾಗ ಫುಲ್ ಡ್ರೈ ಆಗಿದೆ ಫೇಸು. ಸೊ ಇವಾಗ ನಾನು ಫೇಸ್ ವಾಶ್ನ ಮಾಡ್ಕೊಂಡು ಬರ್ತೀನಿ. ಸೊ ಫೇಸ್ ವಾಶ್ ಮಾಡೋದಕ್ಕೆ ಯಾವುದೇ ರೀತಿ ಸೋಪು ಮತ್ತು ಫೇಸ್ ವಾಶ್ನ ಯೂಸ್ ಮಾಡೋದಕ್ಕೆ ಹೋಗಬೇಡಿ. ಯಾಕಂತ ಹೇಳಿದರೆ ಈ ಒಂದು ಮಾಸ್ಕ್ ಮತ್ತು ಫೇಸ್ ವಾಶ್ ಆಗಿರ್ಬೋದು, ಸೋಪ್ ಆಗಿರ್ಬೋದು, ಯೂಸ್ ಮಾಡಿರುವಂತಹ ಕೆಮಿಕಲ್ಸು ಎರಡು ಕೂಡ ರಿಯಾಕ್ಟ್ ಆದರೆ ಫೇಸಲ್ಲಿ ಪಿಂಪಲ್ಸ್ ಆಗೋದು ಮತ್ತು ರೆಡ್ ರ್ಯಾಷಸ್ ಆಗೋದು ಸೊ ಜಾಸ್ತಿ ಆಗುತ್ತೆ. ಸೊ ಹಾಗಾಗಿ ಯಾವುದೇ ಒಂದು ಸೋಪ್ ಆಗಿರಬಹುದು ಇಲ್ಲಾಂದರೆ ಫೇಸ್ ವಾಶ್ ಆಗಿರ್ಬೋದು ಯೂಸ್ ಮಾಡೋದಕ್ಕೆ ಹೋಗಬೇಡಿ, ಸ್ಕಿಪ್ ಮಾಡಿ. ಹಾಗೆ ತಣ್ಣೀರಲ್ಲಿ ಫೇಸ್ ವಾಶ್ನ ಮಾಡ್ಕೊಳ್ಳಿ. ಸೊ ಇವಾಗ ಹೇಳ್ತಾ ಇದ್ದೀನಿ, ಬಿಸಿನೀರನ್ನ ಯೂಸ್ ಮಾಡೋದಕ್ಕೆ ಹೋಗಬೇಡಿ ಫೇಸ್ ವಾಶ್ ಮಾಡಬೇಕಾದ್ರೆ, ತಣ್ಣೀರಲ್ಲೇ ಫೇಸ್ ವಾಶ್ನ ಮಾಡ್ಕೊಳ್ಳಿ. ಸೊ ನಾನು ಕೂಡ ಫೇಸ್ ವಾಶ್ನ ಮಾಡ್ಕೊಂಡು ಬರ್ತೀನಿ. ಸೊ ಇವಾಗ ತಾನೇ ಫೇಸ್ ವಾಶ್ ಮಾಡ್ಕೊಂಡು ಬಂದೆ. ಸೊ ನೀವು ನನ್ನ ಫೇಸ್ನ ನೋಡ್ತಿರ್ಬೋದು ಎಷ್ಟು ನ್ಯಾಚುರಲ್ ಆಗಿ ಬ್ರೈಟ್ನೆಸ್ ಕಾಣಿಸ್ತಿದೆ ಅಂತ ಹೇಳಿ. ಸೊ ನೀವು ನೋಡ್ತಾ ಇರ್ಬೋದು, ಹತ್ರ ಬಂದು ತೋರಿಸ್ತಾ ಇದ್ದೀನಿ ನನ್ನ ಸ್ಕಿನ್ನ. ಸೊ ತುಂಬಾ ಇನ್ಸ್ಟೆಂಟ್ ಗ್ಲೋ ಕಾಣಿಸ್ತಾ ಇದೆ ನನ್ನ ಫೇಸಲ್ಲಿ ಆ್ಯಕ್ಚುಲಿ ನೋಡಬಹುದು. ಸೊ ಇವ ಇಲ್ಲಿ ಎರಡು ಪಿಂಪಲ್ ಆಗಿದೆ ಬಿಟ್ಟರೆ ನಿಜವಾಗ್ಲೂ ತುಂಬಾ ಇನ್ಸ್ಟೆಂಟ್ ಗ್ಲೋ ಆಗಿ ಕಾಣಿಸ್ತಾ ಇದೆ. ಮತ್ತು ನನ್ನ ಡಾರ್ಕ್ ಸರ್ಕಲ್ ಒಂದು ಬಿಟ್ಟರೆ ಇನ್ನೆಲ್ಲ ಚೆನ್ನಾಗಿದೆ. ಸೊ ನೀವು ನೋಡ್ತಾ ಇರಬಹುದು, ಪ್ರಿಟಿ ಪ್ರಿಟಿಯಾಗಿ ತುಂಬಾ ಚೆನ್ನಾಗಿ ಕಾಣಿಸ್ತೆ ನನ್ನ ಫೇಸು. ಅಷ್ಟೇ, ಹೋಪ್ ಇದಾಗಿತ್ತು ಇವತ್ತಿನ ವ್ಲಾಗ್, ನಿಮ್ಗೆಲ್ರಿಗೂ ಇಷ್ಟ ಆಗಿದೆ ಅಂತ ಅನ್ಕೊತೀನಿ. ಆ್ಯಂಡ್ ಮಂತ್ಲಿ ಒನ್ಸ್ ಆದ್ರೂ ಈ ಥರ ಸೆಲ್ಫ್ ಪ್ಯಾಂಪರಿಂಗ್ ಮಾಡ್ಕೊಳ್ಳಿ. ಮಾಡ್ಕೊಳ್ಳೋದ್ರಿಂದ ತುಂಬಾ ಉಪಯೋಗ ಇದೆ. ಏನಂತ ಅಂದರೆ ಮೊದಲು ನಮಗೆ ನಾವು ಚೆನ್ನಾಗಿ ಕಾಣಿಸ್ತಾ ಇದ್ದೀವಿ ಅಂತ ಅನ್ನಿಸ್ಬೇಕು, ಆಮೇಲೆ ಬೇರೆಯವರಿಗೆ. ಸೊ ನಮ್ಮನ್ನು ನಾವು ಜಾಸ್ತಿ ಹೈಜಿನಿಕ್ಕಾಗಿ ಇಟ್ಕೊಳ್ಳೋಣ. ಸೊ ನಮ್ಮ ಒಂದು ಸೆಲ್ಫ್ ಬಗ್ಗೆ ನಾವೇ ಕೇರ್ ಮಾಡ್ಕೊಳ್ಳೋಣ. ಯಾಕಂತ ಅಂದರೆ ಯಾರು ಬಂದು ನಮ್ಮ ಬಗ್ಗೆ ಕೇರ್ ಮಾಡಲ್ಲ, ನಮ್ಮ ಬಗ್ಗೆ ನಾವೇ ಕೇರ್ ಮಾಡ್ಕೋಬೇಕು. ಸೊ ಹೇಗೆ ಕಾಣಿಸ್ತಿದ್ದೀವ ಅನ್ನೋದು ತುಂಬಾ ಇಂಪಾರ್ಟೆಂಟ್ ಆಗಿರುತ್ತೆ ಪ್ರಪಂಚದ ಮೇಲೆ ಇದ್ದಾಗ. ಸೊ ಅದಕ್ಕೆ ಮಂತ್ಲಿ ಒನ್ಸ್ ಆದ್ರೂ ಸೆಲ್ಫ್ ಪ್ಯಾಂಪರಿಂಗ್ನ ಮಾಡ್ಕೊಳ್ಳಿ. ಹೋಪ್ ಈ ಒಂದು ಬ್ಲಾಗ್ ನಿಮಗೆ ಹೆಲ್ಪ್ಫುಲ್ ಆಗಿದೆ ಅಂತ ಅನ್ಕೊತೀನಿ ಆ್ಯಂಡ್ ಇಷ್ಟ ಆಗಿದೆ ಅಂತ ಅನ್ಕೊತೀನಿ. ಸೊ ಈ ಬ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಮುಂದಿನ ಬ್ಲಾಗಲ್ಲಿ ಸಿಗುವ, ಅಲ್ಲಿವರೆಗೂ take care, bye, love you all.